ಒಂದು ಕ್ಷೇತ್ರದಲ್ಲಿ ಬಹಳ ವಿಶಾಲವಾದಂತಹ ಬಡ ಮಂದಿರ್ ಅನ್ನುವಂಥ ಎಂದೇ ಪ್ರಸಿದ್ಧವಾದಂತಹ ಮಂದಿರದ ದರ್ಶನವನ್ನು ಮಾಡೋಣ. ಬಹಳ ವಿಶಾಲವಾದಂತಹ ಉತ್ತಮ ಅಲಂಕಾರದಿಂದ ಕೂಡಿರುವಂತಹ ಬಸದಿ ಇದು. ಇದರ ತೋರಣ ದ್ವಾರವು ಕೂಡ ಬಹಳ ಚೆನ್ನಾಗಿರುವಂಥದ್ದು, ನೋಡಲಿಕ್ಕೇನೆ ಬಹಳ ಸುಂದರವಾದಂಥದ್ದು. ಶ್ರೀ ದಿಗಂಬರ ಜೈನ ಬಡಾ ಮಂದಿರ್ ಲಾಡ್ನುನ್ ಅಂತಾನೆ ಬರ್ತಿದ್ದಾರೆ ಇಲ್ಲಿ. ಇದರ ಒಳಗಡೆ ಹೋದಾಗಲೂ ಕೂಡ ನೋಡಿ, ದೂರದ ಅದರ ಎದುರುಗಡೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇರುವಂತಹ ಒಂದು ಮುಖದ್ವಾರ. ಇದರ ಸುತ್ತಲೂ ಕೂಡ ಅನೇಕ ಚಿತ್ರಿತವಾದಂತಹ ತೋರಣಗಳಿಂದ ಮಾಡಿರುವಂತಹ ಒಂದು ಪ್ರವೇಶ ದ್ವಾರಗಳನ್ನ ನೋಡ್ಬೋದು. ಇದು ಸೀದಾ ನಮಗೆ ಲೈಬ್ರರಿ ಗ್ರಂಥಾಲಯಕ್ಕೆ ಕರ್ಕೊಂಡು ಹೋಗುತ್ತೆ, ಈ ಬಸದಿ ಲೈಬ್ರರಿಗೆ. ಇದರಲ್ಲಿ ಹಸ್ತಲಿಖಿತ ಶಾಸ್ತ್ರಗಳು, ತೀನ್ ಲೋಕ್ ಪೂಜಾ, ರತ್ನಕರ್ಣ ಶ್ರಾವಕಾಚಾರ, ಹರಿವಂಶ ಪುರಾಣ, ಗೊಮ್ಮಟಸಾರ ಜೀವಕಾಂಡ, ಉತ್ತರ ಪುರಾಣ ಭಾಷಾ, ಪಂಚಾಧ್ಯಾಯಿ, ಈ ರೀತಿ ಮುಕ್ತಿ ಸ್ವಯಂವರ, ಸಾಗಾರ ಧರ್ಮಾಮೃತ, ಚರ್ಚಾಸಾರ, ಹೀಗೆ ಅನೇಕ ಗ್ರಂಥಗಳನ್ನು ಇಟ್ಟಿದ್ದಾರೆ. ಸರ್ವಾರ್ಥ ಸಿದ್ಧಿ ಭಾಷಾ, ಹಾಗೇನೆ ತ್ರಿಲೋಕಸಾರ ಭಾಷ್ಯ ಇರಬೇಕು, ಅದು ಭಾಷೆ ಇರಬೇಕು. ಹಾಗೆ ಸುಕೌಶಲ ಮುನಿಗೆ ಯಾವ ಒಂದು ಹುಲಿ ಬಂದು ತಿನ್ನಲಿಕ್ಕೆ ಅದರ ಒಂದು ದೃಶ್ಯಾವಳಿ. ತುಂಬ ಸುಸಜ್ಜಿತವಾಗಿರುವಂತಹ ಗ್ರಂಥಾಲಯ ಅಂತ ಹೇಳ್ಬೋದು. ಇದರಲ್ಲಿ ಕೂತ್ಕೊಂಡು ಅಧ್ಯಯನ ಮಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇನ್ನು ಇಲ್ಲಿಂದ ನಾವು ಸೀದಾ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಹೋಯಿತು ಅಂತಂದರೆ ಆದಿನಾಥ ತೀರ್ಥಂಕರರ ಒಂದು ಪ್ರತಿಮೆ ಇದೆ, ಅದನ್ನು ನಾವೀಗ ದರ್ಶನ ಮಾಡೋಣ. ಈ ಆದಿನಾಥ ತೀರ್ಥಂಕರರ ಒಂದು ಶಿಲೆ, ಆ ಶಿಲೆಯ ಒಂದು ಹತ್ತಿರದಿಂದ ನೋಡ್ತು ಅಂದರೆ ಹೇಗಿದೆ ನೋಡಿ ಶಿಲೆ. ಅದರಲ್ಲಿ ಸಾಫ್ಟ್ನೆಸ್ ಅನ್ನೋದು ಇಲ್ಲ, ಸ್ವಲ್ಪ ಜರ್ಜರ ಇರುವಂತಹ ಶಿಲೆ ಅಂತ ಅನಿಸುತ್ತೆ. ಅದು ಬಹಳ ಪ್ರಾಚೀನವಾದಂತಹ ಒಂದು ಆದಿನಾಥರ ಬಿಂಬ ಇಲ್ಲಿರುವಂಥದ್ದು. ಹಾಗೆ ಇಲ್ಲಿ ಶ್ರೇಯಾಂಸ ತೀರ್ಥಂಕರರ ಪ್ರತಿಮೆ ಇದೆ. ಹಾಗೆಯೇ ಇತ್ತ ಕಡೆ ಶೀತಲನಾಥ ತೀರ್ಥಂಕರರ ಜಿನ ಪ್ರತಿಮೆ ಇರುವಂಥದ್ದು. ಇದರ ಸುತ್ತಲೂ ಕೂಡ ಯಾವುದು ನಾವು ಸಾಮಾನ್ಯವಾಗಿ ಪ್ರದಕ್ಷಿಣೆ ಬರ್ತೇವೋ ಆ ಪ್ರದಕ್ಷಿಣೆಯ ಬರುವಿಕೆಯಲ್ಲಿಯೂ ಕೂಡ ಹಿಂಭಾಗದಲ್ಲಿ ನಾವು ನೋಡ್ತು ಅಂತಂದರೆ ಉತ್ತಮೋತ್ತಮ ಸುತ್ತಲೂ ಕೂಡ ಮೇಲ್ಗಡೆ ಷಡ್ಲೇಶ ದರ್ಶನ, ತಾಯಿಯ 16 ಸ್ವಪ್ನ, ಭರತ ಚಕ್ರವರ್ತಿಯ 16 ಸ್ವಪ್ನಗಳನ್ನು ಕೂಡ ಹಾಕಿದ್ದಾರೆ. ಹಾಗೆ ಸಂಸಾರ ದರ್ಶನ ಮಧುಬಿಂದುವಿದ್ದು ಒಂದು ಹಾಕಿರುವಂಥದ್ದು, ಶ್ರೀ ಪಾವಗಿರಿ ಸಿದ್ಧಕ್ಷೇತ್ರ, ಹಾಗೆ ಅಜಿತನಾಥ ಮತ್ತು ಶಾಂತಿನಾಥ ತೀರ್ಥಂಕರರ ಚಿತ್ರವನ್ನು ಚಿತ್ರಿಸಿ ಹಾಕಿರುವಂಥದ್ದು, ಮಹಾವೀರ್ಜಿ ಅತಿಶಯ ಕ್ಷೇತ್ರ, ಸಿದ್ಧವರಕೂಟ, ಭಗವಾನ್ಜಿ ಸಿದ್ಧಕ್ಷೇತ್ರ, ಹಾಗೆ ನೇಮಿನಾಥ ತೀರ್ಥಂಕರರ ಒಂದು ಯಾವ ಮದುವೆಯ ಪ್ರಸಂಗ ಬರುತ್ತೋ ಅದನ್ನು ಕೂಡ ಬಹಳ ಸುಂದರವಾಗಿ ಚಿತ್ರಿಸಿರುವಂಥದ್ದು ನೋಡಿ. ಹೀಗೆ ಸುತ್ತಲೂ ಕೂಡ ನಾವು ನೋಡ್ತಾ ಬಂತು ಅಂದರೆ ಅನೇಕ ಚಿತ್ರಗಳನ್ನು ಇಲ್ಲಿ ನಾವು ಕಾಣಬಹುದು. ಹಾಗೆ ಮುಂದಕ್ಕೆ ಹೋಗೋಣ ನಾವು. ಇಲ್ಲಿ ಹಿಂದಿ ಭಾಷೆಯಲ್ಲಿ ಎಲ್ಲ ಕಡೆಯಲ್ಲಿಯೂ ಕೂಡ ಆ 12 ಭಾವನೆಗಳನ್ನು ಹಾಕಿದ್ದಾರೆ ನೋಡಿ. ಇದರ ಮೇಲ್ಗಡೆವರೆಗೂ ಎಲ್ಲಿವರೆಗೂ ನಮ್ಮ ಕತ್ತು ಹೋಗುತ್ತೋ ಅಲ್ಲಿವರೆಗೂ ನಾವು ಚಿತ್ರಣಗಳನ್ನೇ ನೋಡಬಹುದು. ಪ್ರತಿಯೊಂದು ಚಿತ್ರಣನೂ ಕೂಡ ನಮ್ಮ ಜೈನ ಧರ್ಮದ ಒಂದು ಕಥೆಯನ್ನು ಸಾರುವ ಹಾಗೆ ಇದೆ. ಎರಡೂ ಬದಿಗಳಲ್ಲೂ ಕೂಡ ಚಂದನ್ ಬಾಲೆಯಿಂದ ಆಹಾರ ಸ್ವೀಕಾರ ನೋಡಿ. ಹಾಗೆಯೇ ಇದು ಮೊದಲನೆಯ ಒಂದು ಜಾಗ ಅಂತಾದರೆ, ಇನ್ನು ನಾವು ಪ್ರಥಮ ಅಟ್ಟಕ್ಕೆ ಹೋಗುವಂಥದ್ದಿದೆ. ಅಲ್ಲಿ ಹೋಗಬೇಕಾದ್ರೆ ಆ 12 ಭಾವನೆಗಳ ಯಾವ ಒಂದು ರಚನೆ ಇದೆಯೋ ಹಿಂದಿಯಲ್ಲಿ ಅದನ್ನು ಇಲ್ಲಿ ಹಾಕಿರುವಂಥದ್ದು ಗೋಡೆಯ ಮೇಲೆ. ಇಲ್ಲಿ ಪ್ರಥಮ ಅಟ್ಟದಲ್ಲಿ ಮಹಡಿಯಲ್ಲಿ ಇಲ್ಲಿ ಮುನಿಸುವ್ರತ ತೀರ್ಥಂಕರರ ಜಿನ ಪ್ರತಿಮೆಯನ್ನು ಇಟ್ಟಿದ್ದಾರೆ. ಮುನಿಸುವ್ರತ ತೀರ್ಥಂಕರರ ಜಿನ ಪ್ರತಿಮೆ. ಹಾಗೆ ಇಲ್ಲಿ ಶ್ರೀ ಪಾರ್ಶ್ವನಾಥ ತೀರ್ಥಂಕರರ ಜಿನ ಪ್ರತಿಮೆ. ಅಲ್ಲಿ ಹಿಂದ್ಗಡೆನೂ ಕೂಡ ಸಂಪೂರ್ಣ ಚಿತ್ರವನ್ನು ಚಿತ್ರಿಸಿದ್ದಾರೆ. ತುಂಬ ಪ್ರಾಚೀನ ಪ್ರತಿಮೆ ನೋಡಿ. ಕತ್ತಿನಲ್ಲೂ ಕೂಡ ಆ 3 ಗೆರೆಗಳನ್ನು ಸ್ಪಷ್ಟವಾಗಿ ಕಾಣುವ ಹಾಗೆ ಚಿತ್ರಿಸಿರುವಂಥದ್ದು ಪ್ರತಿಮೆಯಲ್ಲಿ. ಬಹಳ ಮುದ್ದಾದಂತಹ ಮುಗ್ಧವಾದಂತಹ ಒಂದು ಆ ಜಿನನ ಮುಖಮುದ್ರೆ.
ಹೀಗೆ ಮುಂದಕ್ಕೆ ಹೋಯಿತು ಅಂತಂದರೆ ಇತ್ತ ಬದಿಯಲ್ಲೂ ಕೂಡ ಬಹಳ ಪ್ರಾಚೀನವಾದಂತಹ ಶ್ರೀ ಆದಿನಾಥ ಭಗವಂತರ ಪ್ರತಿಮೆ ಇದೆ. ಈ ಪ್ರತಿಮೆಯು ಕೂಡ ಬಹಳ ಸುಂದರವಾದಂತಹ ಪ್ರತಿಮೆ ಇದು. ನೋಡಿ, ಆದಿನಾಥ ತೀರ್ಥಂಕರರ ಪ್ರತಿಮೆ. ಹಾಗೆ ಇಲ್ಲಿ ಕೆಳಗಡೆ ಬಹಳ ಸುಂದರವಾಗಿ ಐರಾವತ ಚಿತ್ರಣವನ್ನು ಕೂಡ ಮಾಡಿದ್ದಾರೆ. ಅತ್ತ ಬದಿ ಮತ್ತು ಇತ್ತ ಬದಿ ಎರಡೂ ಸೈಡು ಕೂಡ ಐರಾವತನ ಒಂದು ದೃಶ್ಯಾವಳಿಯನ್ನು ನೋಡಬಹುದು ನಾವು. ನಂತರ ಇದರ ಹಿಂಭಾಗದಲ್ಲೂ ಯಾವಾಗ ಪ್ರದಕ್ಷಿಣೆ ಬರ್ತೀವೋ, ಪ್ರದಕ್ಷಿಣೆ ಬರಬೇಕಾದ್ರೂ ಕೂಡ ಅನೇಕ ಪ್ರಕಾರದ ಚಿತ್ರಗಳನ್ನು ಇಲ್ಲಿ ಚಿತ್ರಿಸಿದ್ದಾರೆ. ಇಲ್ಲಿ ಆ ಬ್ರಿಟಿಷರ ಕಾಲದ ಒಂದು ಚಿತ್ರಣವನ್ನು ಚಿತ್ರಿಸಿರುವಂಥದ್ದು. ಅನೇಕ ವರ್ಣ ರಂಜಿತವಾದಂತಹ ಚಿತ್ರಗಳು ಸ್ವಲ್ಪ ಮಾಸು ಹೋದಂಗಾಗಿದೆ, ಬಟ್ ಆದರೂ ಕೂಡ ಒಂದು ಸ್ಪಷ್ಟತೆ ಕಂಡು ಬರುತ್ತೆ. ಯಾವ ರೀತಿ ಇಲ್ಲಿ ಒಬ್ಬ ಪ್ರಾರ್ಥನೆಯನ್ನು ಬೇಡಿಯಲ್ಲಿ ನಿಂತ್ಕೊಂಡು ಮಾಡ್ತಾ ಇರೋದು ಮತ್ತು ಅನೇಕರು ಅದನ್ನು ನೋಡುತ್ತಾ ಇರುವಂತಹ ಚಿತ್ರಣ. ಹಾಗೆಯೇ ಇಲ್ಲಿ ಇದನ್ನು ಯಾರು ವಿದೇಶಿಯರು ಅವರಿಗೆ ಪನಿಷ್ಮೆಂಟನ್ನು ಕೊಡ್ತಾ ಇರುವಂತಹ ಒಂದು ಚಿತ್ರ, ಮೇಲ್ಗಡೆ ಆ ಭಗವಂತನ ಚಿತ್ರ. ಮತ್ತೊಮ್ಮೆ ಆ ಭಗವಂತನನ್ನು ನೋಡೋಣ. ಎಷ್ಟು ಸತಿ ನೋಡಿದ್ರೂ ಕೂಡ ಸಾಲದು ಅನ್ನುವ ಹಾಗೆ ಇವರ ಒಂದು ಜಿನಬಿಂಬ ಇರುವಂಥದ್ದು. ಇಲ್ಲಿ ಬಹಳ ಸುಂದರವಾದಂತಹ 24 ತೀರ್ಥಂಕರರ ಜಿನ ಪ್ರತಿಮೆಗಳನ್ನು ನಾವು ಇಲ್ಲಿ ಕಾಣಬಹುದು. ನೋಡಿ, ಬೆಳ್ಳಿಯಲ್ಲಿ ಇರುವಂತಹ ಅನೇಕ ಪ್ರತಿಮೆಗಳು ಇವೆ ಇಲ್ಲಿ. ಇಲ್ಲಿ ಸಿಕ್ಕಿರುವಂತಹ ಒಂದು ಪ್ರತಿಮೆ ನೋಡಿ ಎಷ್ಟು ಸುಂದರವಾಗಿರುವಂಥದ್ದು. ಹಾಗೆ ಇಲ್ಲಿ ಕಂಚಿನಿಂದ ಮಾಡಲ್ಪಟ್ಟಂತಹ ಒಂದು ತೀರ್ಥಂಕರರ ಪ್ರತಿಮೆ ಸಿಕ್ಕಿರುವಂಥದ್ದು. ಇದು ಕೂಡ ಬಹಳ ಸುಂದರವಾಗಿರುವಂಥದ್ದು.
ಸುತ್ತ ಸಮವಸರಣದ ಒಂದು ಚಿತ್ರಣ, ಹಾಗೆ ಅಲ್ಲಿ ಪಾಂಡುಕ ಶಿಲೆಯ ಮೇಲೆ ಜಿನ ಭಗವಂತನಿಗೆ ಅಭಿಷೇಕ ಆಗ್ತಾ ಇರುವಂತಹ ಚಿತ್ರಣ. ಹೀಗೆ ಇದರ ಒಂದು ಸುಂದರ ಕಲಾಕೃತಿಯನ್ನು ನೋಡ್ತು ಅಂದರೆ ನಿಜಕ್ಕೂ ಸಂತೋಷವಾಗುತ್ತೆ, ಅಷ್ಟು ಸುಂದರವಾಗಿರುವಂಥದ್ದು. ಇಲ್ಲಿ ತುದಿಯಲ್ಲಿ ನೋಡಿ, ಒಂದು ಆ ಕಡೆ ಮತ್ತು ಈ ಕಡೆ ಜಿನಬಿಂಬ ಇದೆ. ಈ ಜಿನಬಿಂಬದ ವಿಶೇಷತೆ ಎಷ್ಟು ಸುಂದರವಾಗಿದೆ ಅಂತ ಹೇಳ್ತು ಅಂದರೆ, ಇಲ್ಲಿ ಪಾರ್ಶ್ವನಾಥರ ಪ್ರತಿಮೆ ಕೂಡ ಕೆಳಗಡೆ ಪದ್ಮಾಸನದಲ್ಲಿ ಕೂತ್ಕೊಂಡಿರುವಂಥದ್ದಿದೆ. ಹಾಗೆ ಖಡ್ಗಾಸನದಲ್ಲಿರುವ ಆ ಜಿನಬಿಂಬ ಬಹಳ ಪ್ರಾಚೀನವಾದಂತಹ ಜಿನಬಿಂಬ. ಹಾಗೆ ಈ ಕಡೆ ಆ ತಾಯಿಯ 16 ಸ್ವಪ್ನಾವಳಿಗಳ ಒಂದು ಚಿತ್ರಣವನ್ನು ಕೂಡ ಚಿತ್ರಿಸಿದ್ದಾರೆ. ಈ ರೀತಿ ಆ ಕಡೆ ಈ ಕಡೆ ಖಡ್ಗಾಸನದಲ್ಲಿ ನಿಂತಿರುವಂತಹ ಜಿನ ಪ್ರತಿಮೆ ಆದರೆ ಮಧ್ಯದಲ್ಲಿ ಪದ್ಮಾಸನದಲ್ಲಿರುವ ಜಿನ ಪ್ರತಿಮೆಗಳು ಇವೆ. ನಾನು ಈ ಕಡೆಯಲ್ಲಿರುವಂತಹ ಜಿನ ಪ್ರತಿಮೆಯನ್ನು ಕೂಡ ತೋರಿಸ್ತೇನೆ ನಿಮಗೆ. ದೇವರಿಂದ ಸೇವಿಸಲ್ಪಡುವಂತಹ, ಸೇವೆ ಮಾಡ್ತಾ ಇರುವಂತಹ ದೃಶ್ಯಾವಳಿಯನ್ನು ಕೂಡ ನಾವು ನೋಡ್ಬೋದು ಇಲ್ಲಿ. ಇದರ ಮತ್ತೆ ಹಿಂಭಾಗದಲ್ಲಿ ನಾವು ಪ್ರದಕ್ಷಿಣೆಗೆ ಬರಬೇಕಾದ್ರೆ ನಾವು ಇಲ್ಲಿ ಆ ಇವರಿಂದ ಯಾರು ನಮ್ಮ ಚಂದ್ರಗುಪ್ತನಿಂದ ಕಾಣಲ್ಪಟ್ಟಂತಹ ಆ ಸ್ವಪ್ನಗಳನ್ನು ತೋರಿಸಿದ್ದಾರೆ ನೋಡಿ. ಒಬ್ಬ ಸೇವಕ ಕೂತ್ಕೊಂಡಿರೋದು, ಚಂದ್ರಗುಪ್ತ ಮಲ್ಕೊಂಡಿರುವಂಥದ್ದು, ಆ ಸಮಯದಲ್ಲಿ ಅವನಿಗೆ ಕಾಣುವಂಥದ್ದು ಚಿತ್ರಗಳು. ಸೂರ್ಯ ಕಾಣ್ತಾನೆ, ಹಾಗೆ ಚಂದ್ರ ಕಾಣಿಸ್ತಾನೆ. ಹಾಗೆ ಇಲ್ಲಿ ನೋಡಿ ನರ್ತನ ಮಾಡುತ್ತಿರುವಂತಹ ದೃಶ್ಯ, ಸರ್ಪದ ದೃಶ್ಯ ನೋಡಿ, ಹಂಸಪಕ್ಷಿ ರಥವನ್ನು ಎತ್ಕೊಂಡು ಹೊರುವಂಥದ್ದು ನೋಡಿ. ಹಾಗೆ ನಾಯಿ ಚಿನ್ನದ ತಟ್ಟೆಯಲ್ಲಿ ಪಾಯಸವನ್ನು ಸ್ವೀಕಾರ ಮಾಡ್ತಾ ಇರುವಂಥದ್ದು, ಆನೆಯ ಮೇಲೆ ಕೋತಿ ಕೂತಿರುವಂಥದ್ದು, ರಥವನ್ನು ಯುವ ಎತ್ತುಗಳು ಹೊರುತ್ತಿರುವಂಥದ್ದು. ಈ ರೀತಿ ಚಂದ್ರಗುಪ್ತ ಮೌರ್ಯನ ಸ್ವಪ್ನವನ್ನು ಕೂಡ ಬಹಳ ಸುಂದರವಾಗಿ ಪ್ರದಕ್ಷಿಣೆಯನ್ನು ಬರಬೇಕಾದ್ರೆ ದೇವರಿಗೆ ಅವರು ಚಿತ್ರಿಸಿರುವಂಥದ್ದು. ಇಲ್ಲೇ ಮತ್ತೊಂದು ನಮಗೆ ಪ್ರತಿಮೆಗಳು ಕಾಣಿಸ್ತಾ ಹೋಗುತ್ತೆ ಈ ಸೈಡು ಕೂಡ. ಇದು ಮಹಾವೀರ ಭಗವಂತರ ಒಂದು ಪ್ರತಿಮೆ ಆಗಿದೆ. ಮಹಾವೀರ ಭಗವಂತರ ಪ್ರತಿಮೆ. ಹಾಗೆ ಇಲ್ಲಿಯೂ ಕೂಡ ಮತ್ತೊಂದು ಪ್ರತಿಮೆ ಇದೆ.
ಇಲ್ಲಿ ಆರ್ಯಖಂಡ ಭರತ ಕ್ಷೇತ್ರದಲ್ಲಿರುವಂತಹ ಜೈನ ತೀರ್ಥಗಳ ಒಂದು ದರ್ಶನವನ್ನು ಕೂಡ ಇಂಡಿಯಾ ಮ್ಯಾಪ್ ಮೂಲಕ ಮಾಡಿಸಿರುವಂಥದ್ದು. ಗೊಮ್ಮಟೇಶ್ವರ ಅಂತ ಹೇಳಿ ನಮ್ಮ ಕರ್ನಾಟಕದ ಶ್ರವಣಬೆಳಗೊಳದ ಚಿತ್ರಣವನ್ನು ಕೂಡ ತೋರಿಸಿದ್ದಾರೆ. ಹಾಗೆ ಇಲ್ಲಿ 24 ತೀರ್ಥಂಕರರ ಒಂದು ಪರಿಚಯವನ್ನು ಮಾಡುವಂತಹ ಸುದೀರ್ಘವಾದಂತಹ ಒಂದು ಚಿತ್ರಣ ಕಾಣಿಸುತ್ತೆ. ಅದರಲ್ಲಿ ಕಂಪ್ಲೀಟ್ 24 ತೀರ್ಥಂಕರರ ಚಿತ್ರಗಳು ಇರುವಂಥದ್ದು. ಈಗ ಬಹಳ ಮುಖ್ಯವಾದಂತಹ ಭೂಗರ್ಭದಲ್ಲಿ ದೊರೆತಂತಹ ಇಡೀ ಯಾವ ಒಂದು ಬಸದಿ ಬಡಾ ಮಂದಿರ ಅಂತಾನೆ ಅನ್ನಿಸ್ಕೊತಾ ಇದೆಯೋ, ಯಾವ ಕಾರಣದಿಂದ ಅನ್ನಿಸ್ಕೊತಾ ಇದೆಯೋ ಅದರ ಒಂದು ಮಂದಿರದ ಸ್ವರೂಪವನ್ನು ನೋಡೋಣ. ಹಾಗೆ ಅಲ್ಲಿ ಸಿಕ್ಕಿದಂತಹ ಪ್ರತಿಮೆಗಳನ್ನು ನೋಡೋಣ. ಹೀಗೆ ಭೂಗರ್ಭದಲ್ಲಿ ಮಣ್ಣನ್ನು ತೆಗಿಬೇಕಾದ್ರೆ ಯಾವುದೋ ಒಂದು ಭವನದ ನಿರ್ಮಾಣಕ್ಕಾಗಿ ತೆಗಿಬೇಕಾದ್ರೆ ಶಿಲಾಮಯ ಮಂದಿರ ಇರುವಂಥದ್ದು, ಅದರ ದರ್ಶನವನ್ನು ಮಾಡಿಸ್ತಾನೆ. ಈಗ ಬೇಸ್ಮೆಂಟ್ನಲ್ಲಿ ಅದರದ್ದು ಇದೆ ನೋಡಿ, ಅದರ ಪ್ರವೇಶ ದ್ವಾರ ಇದು.